ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕ ಬೆಂಬಲಿತ ಹಂತದ ಚಟುವಟಿಕೆಗಳು. ಧ್ವನಿ ಪ್ರತಿಧ್ವನಿ. ಚಟುವಟಿಕೆ 1. ಗುಂಪಿನಲ್ಲಿ ಕುಳಿತುಕೊಂಡು ನಿಮ್ಮ ಗೆಳೆಯ ಅಥವಾ ಗೆಳತಿಯರೊಂದಿಗೆ ಮಾತನಾಡುತ್ತಾ ಅವರ ಸ್ಥಳ, ಅವರಿಗಿಷ್ಟವಾದ ವಸ್ತು, ಪ್ರಾಣಿ ಅಥವಾ ಪಕ್ಷಿಗಳನ್ನು ಕೇಳಿಕೊಂಡು ಕೊಟ್ಟಿರುವ ಪಟ್ಟಿಯನ್ನು ಭರ್ತಿ ಮಾಡಿರಿ. ಕ್ರಮ ಸಂಖ್ಯೆ, ಗೆಳೆಯ ಅಥವಾ ಗೆಳತಿಯ ಹೆಸರು, ಸ್ಥಳ, ವಸ್ತು, ಪ್ರಾಣಿ ಅಥವಾ ಪಕ್ಷಿ. ಶೋಭಾ, ಹರೀಶ, ಗಿರೀಶ, ಅರುಣ, ಮಂಜುಳಾ. ಸ್ಥಳಗಳು ಗದಗ್, ಮೈಸೂರು, ಬೆಂಗಳೂರು, ಮಂಗಳೂರು, ಉಡುಪಿ. ವಸ್ತುಗಳು ಬಾಲು, ತಬಲ, ಚೇರು, ಪುಸ್ತಕ, ಪೆನ್ನು. ಪ್ರಾಣಿ ಅಥವಾ ಪಕ್ಷಿ ನವಿಲು, ಗಿಳಿ, ಪಾರಿವಾಳ, ಸಿಂಹ, ಹುಲಿ. ಚಟುವಟಿಕೆ 2. ಕೊಟ್ಟಿರುವ ಪದ್ಯವನ್ನು ಹಾಡಿ. ಪದ್ಯದಲ್ಲಿರುವ ಊರುಗಳ ಹೆಸರುಗಳನ್ನು ಪಟ್ಟಿ ಮಾಡಿರಿ. ಈ ಪದ್ಯವನ್ನು ನೀವೇ ಹಾಡ್ರಿ. ಇಲ್ಲಿರ್ತಕ್ಕಂಥ ಊರುಗಳ ಹೆಸರು ಮಾತ್ರ ಹೇಳ್ತೀನಿ ನಾನು. ಮೈಸೂರು, ನಂಜನಗೂಡು, ಬೆಂಗಳೂರು, ಶ್ರೀರಂಗಪಟ್ಟಣ, ಧಾರವಾಡ, ವಿಜಯಪುರ, ಮಂಗಳೂರು. ಈ ಎಲ್ಲ ಹೆಸರುಗಳನ್ನ ಇಲ್ಲಿ ಬರ್ದೀನಿ ನೋಡ್ರಿ. ಚಟುವಟಿಕೆ 3. ನೀಡಿರುವ ಸಂಭಾಷಣೆಗಳನ್ನು ಗಮನಿಸಿ ಯಾವ ಸಂಭಾಷಣೆ ಸೂಕ್ತ ಎಂದು ಯೋಚಿಸಿ ಸರಿಗುರುತು ಹಾಕಿ ಕಾರಣ ಹೇಳಿರಿ. ಸಂಭಾಷಣೆಯಲ್ಲಿ ಅಡ್ಡಗೆರೆ ಎಳೆದಿರುವ ಪದಗಳನ್ನು ಆರಿಸಿ ಕೊಟ್ಟಿರುವ ಚೌಕದಲ್ಲಿ ಬರೆಯಿರಿ. ಸಂಭಾಷಣೆ 1. ಅಜ್ಜಿ: ಮಗು, ನನಗೆ ಬಾಯಾರುತ್ತಿದೆ, ಒಂದು ಲೋಟ ನೀರು ಕೊಡು. ಮೊಮ್ಮಗ: ತಗೋ ಅಜ್ಜಿ ನೀರು. ಅಜ್ಜಿ: ಮಾತ್ರೆ ಕೊಡು ಮಗ. ಮೊಮ್ಮಗ: ತಗೋ ಅಜ್ಜಿ. ಅಜ್ಜಿ: ತುಂಬ ಚಳಿಯಾಗ್ತಿದೆ, ಕಂಬಳಿ ಕೊಡ್ತೀಯಾ? ಮೊಮ್ಮಗ: ನೀನು ಮಲ್ಕೋ ಅಜ್ಜಿ, ನಾನೇ ಹೊದಿಸ್ತೇನೆ. ಸಂಭಾಷಣೆ 2. ರಾಮಣ್ಣ: ಪುಟ್ಟಿ, ನನಗೆ ಕಾಫಿ ಕೊಡ್ತೀಯಾ? ರಮ್ಯಾ: ಆಗಲ್ಲ ತಾತ, ನಾನು ಟಿವಿ ನೋಡ್ತಾ ಇದ್ದೀನಿ. ರಾಮಣ್ಣ: ಹೋಗ್ಲಿ, ಒಂದು ಲೋಟ ಬಿಸಿ ನೀರು ಕೊಡು. ರಮ್ಯಾ: ಆಗಲ್ಲ ತಾತ, ನಾನು ಆಟ ಆಡಲು ಹೋಗಬೇಕು. ಈ ಎರಡು ಸಂಭಾಷಣೆಗಳಲ್ಲಿ ಮೊದಲನೇ ಸಂಭಾಷಣೆ ಸರಿ ಐತಿ. ಇಲ್ಲಿ ಒಳ್ಳೆಯ ಗುಣಗಳದಾವ್ರಿ. ಮಕ್ಕಳಿಗೆ ಇಂಥ ಒಳ್ಳೆಯ ಗುಣಗಳನ್ನು ನಾವು ಕಲಿಸ್ಬೇಕು. ಗುರು ಹಿರಿಯರ ಸೇವೆಯನ್ನು ಮಾಡುವಂಥ ಮೌಲ್ಯಗಳನ್ನು ಬೆಳೆಸಬೇಕು. ಮೊದಲನೇ ಸಂಭಾಷಣೆ ಸರಿ ಐತಿ. ನೆಕ್ಸ್ಟ್ ಇಲ್ಲಿ ಏನಂದ್ರೆ ಅಡ್ಡಗೆರೆ ಹಾಕಿರುವಂಥ ಪದಗಳನ್ನು ಬರೀರಿ ಅಂತ ಹೇಳ್ಯಾರ. ಇಲ್ಲಿ ಬರ್ದೀನಿ ನೋಡ್ರಿ. ಮಗು, ಲೋಟ, ಮೊಮ್ಮಗ, ಮಾತ್ರೆ, ಕಂಬಳಿ, ರಮ್ಯಾ, ತಾತ, ಟಿವಿ, ಆಟ, ಅಜ್ಜಿ, ತಾತ, ನೀರು. ಚಟುವಟಿಕೆ 4. ನೀಡಿರುವ ಚಿತ್ರದಲ್ಲಿ ನಿಮ್ಮ ಹೆಸರು, ನಿಮ್ಮ ಕುಟುಂಬದವರ ಹೆಸರು, ನಿಮ್ಮ ಊರು, ನಿಮಗಿಷ್ಟವಾದ ಊರು ಹಾಗೂ ತರಗತಿ ಕೊಠಡಿಯ ಒಳಗೆ ಹೊರಗೆ ಕಾಣುವ ವಸ್ತುಗಳ ಹೆಸರುಗಳನ್ನು ಬರೆಯಿರಿ. ಸಾವಿತ್ರಿ, ಕನಕಪ್ಪ, ಲಕ್ಷ್ಮಿ, ಜ್ಯೋತಿ, ಶಶಿಕಲಾ, ಶಿಲ್ಪಾ, ರಾಘು, ಅರುಣ್ಕುಮಾರ್, ಹರೀಶ, ಗಿರೀಶ, ಮೈಸೂರು, ಗದಗ್, ಪೆನ್ನು, ಪುಸ್ತಕ, ಗಿಡ, ಮೈದಾನ.
ಬೆಂಚು, ಟೇಬಲ್, ಕುರ್ಚಿ. ಹೀಗೊಂದು ಕಲಿಕೆ. ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಇತ್ಯಾದಿಗಳನ್ನು ಸೂಚಿಸುವ ಪದಗಳೇ ನಾಮಪದ ಎನ್ನುವರು. ನಾಮಪದಗಳನ್ನು ಹಲವು ವಿಧಗಳಾಗಿ ವಿಭಾಗಿಸುತ್ತೇವೆ. ವಸ್ತುವಾಚಕ ನಾಮಪದ, ಇದರಲ್ಲಿ ಮತ್ತೆ ಮೂರು ವಿಧಗಳು ಬರ್ತವು: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಎರಡನೇದ್ದು ಗುಣವಾಚಕಗಳು, ಪರಿಮಾಣವಾಚಕಗಳು, ದಿಗ್ವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೆಯ ವಾಚಕಗಳು. ಆಲಿಸು, ಪ್ರಶ್ನಿಸು. ಚಟುವಟಿಕೆ 1. ಕೊಟ್ಟಿರುವ ಕಥೆಯನ್ನು ಓದಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಒಂದು ಕಥೆಯನ್ನು ಓದ್ಕೊಂಡು ಕೆಳಗಡೆ ಪ್ರಶ್ನೆಗಳನ್ನು ಕೊಟ್ಟಾರ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಹೇಳ್ಯಾರ. ಕಥೆನ ನೀವೇ ಓದ್ಕೋರಿ, ನಾನು ಪ್ರಶ್ನೆಗೆ ಉತ್ತರ ಮಾತ್ರ ಹೇಳ್ತೀನಿ. ಮೊದಲ ಪ್ರಶ್ನೆ, ದೋಣಿಯನ್ನು ನಡೆಸುತ್ತಿದ್ದವನು ಅಂಬಿಗ, ಅಂಬಿಗನನ್ನು ಮುದಲಿಸುತ್ತಿದ್ದವನು ಪಂಡಿತ. ಎಲ್ಲ ವಿದ್ಯೆಗಳ ಜೊತೆಗೆ ಕಷ್ಟಕ್ಕಾಗುವ ವಿದ್ಯೆಯನ್ನು ಕಲಿಯಬೇಕು. ದೋಣಿ ನೀರಿನ ಮೇಲೆ ಚಲಿಸುತ್ತದೆ. ಸಂಸ್ಕೃತ ಶ್ಲೋಕ ಗೊತ್ತಿಲ್ಲದೆ ಇದ್ದುದರಿಂದ 25 ಭಾಗ ಜೀವನ ವ್ಯರ್ಥ. ಚಟುವಟಿಕೆ 2. ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಎಳೆದ ಪದಗಳನ್ನು ಆಯಾ ನಿಗದಿತ ಸ್ಥಳದಲ್ಲಿ ಬರೆಯಿರಿ. ನನ್ನ ಹೆಸರು ರಮೇಶ. ನಮ್ಮ ಊರು ಮೈಸೂರು. ನಮ್ಮ ರಾಜ್ಯ ಕರ್ನಾಟಕ. ಭಾರತವು ಭವ್ಯ ಪರಂಪರೆಯನ್ನು ಹೊಂದಿದ ದೇಶ. ನಾವೆಲ್ಲರೂ ಬೇಲೂರು, ಹಳೆಬೀಡು ನೋಡಲು ಹೋಗಿದ್ದೆವು. ಇಲ್ಲಿ ಬರ್ತಕ್ಕಂಥ ರಮೇಶ, ಮೈಸೂರು, ಕರ್ನಾಟಕ, ಭಾರತ, ಬೇಲೂರು, ಹಳೆಬೀಡು ಇವೆಲ್ಲವೂ ಕೂಡ ಅಂಕಿತ ನಾಮಗಳಾಗಿವೆ. ಅಂಕಿತ ನಾಮದ ಜಾಗದಲ್ಲಿ ಅವನು ಬರಿಬೇಕು. ನಮ್ಮ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಗೆಳತಿ ರಮ್ಯಾ ತುಂಬ ಚೆನ್ನಾಗಿ ನೃತ್ಯ ಮಾಡುತ್ತಾಳೆ. ನಮ್ಮ ಗದ್ದೆಯಲ್ಲಿ ಈ ವರ್ಷ ರಾಗಿ ಬೆಳೆದಿದ್ದೇವೆ. ಹುಡುಗರು ಗಿಡಗಳನ್ನು ನೆಟ್ಟರು. ಮಕ್ಕಳೆಲ್ಲರೂ ಪ್ರಾರ್ಥನೆ ಮಾಡಿದರು. ಶಾಲೆ, ಗೆಳತಿ, ಗದ್ದೆ, ಹುಡುಗರು, ಮಕ್ಕಳು ಇವೆಲ್ಲವೂ ಕೂಡ ರೂಢನಾಮ. ರೂಢನಾಮಕ್ಕೆ ಉದಾಹರಣೆ ಇಲ್ಲಿ ರೂಢನಾಮದೊಳಗೆ ಬರೀರಿ. ಪುರೋಹಿತರು ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದ್ದರು. ಶಿಕ್ಷಕರು ಮಕ್ಕಳಿಗೆ ಒಳ್ಳೆಯ ಮೌಲ್ಯಗಳನ್ನು ಕಲಿಸುತ್ತಾರೆ. ಹೂವಾಡಗಿತ್ತಿ ಹೂವಿನ ಮಾಲೆಯನ್ನು ದೇವರಿಗೆ ಅರ್ಪಿಸುತ್ತಾಳೆ. ಪುರೋಹಿತ, ಶಿಕ್ಷಕರು, ಹೂವಾಡಗಿತ್ತಿ ಇವೆಲ್ಲವೂ ಕೂಡ ಅನ್ವರ್ಥನಾಮಗಳು. ಅನ್ವರ್ಥನಾಮದ ಕಾಲಮೊಳಗೆ ಇವನು ಬರೀರಿ. ಚಟುವಟಿಕೆ 3. ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಪದಗಳಾಗಿ ವಿಭಾಗಿಸಿ ಬರೆಯಿರಿ. ಇಲ್ಲೇ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಾರ, ಅದರೊಳಗೆ ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮಗಳದಾವು. ಅವನ್ನ ನಾವು ಸಪ್ರೇಟಾಗಿ ಬರಿಬೇಕಂತ. ಮೊದಲನೇದಾಗಿ ನಾವು ರೂಢನಾಮಗಳನ್ನು ಬರೆಯೋಣ. ಊರು, ಪರ್ವತ, ಹಳ್ಳಿ, ದೇವಾಲಯ, ರಾಜ್ಯ, ಆಟ, ಮನೆ. ಎರಡನೇದಾಗಿ ಅಂಕಿತನಾಮ: ರವಿ, ರೇಖಾ, ಜ್ಯೋತಿ, ಜಯಶ್ರೀ, ಶ್ರೀನಿವಾಸ, ಶ್ವೇತಾ, ಸಲೀಂ, ಶ್ರೀನಿವಾಸ. ನೆಕ್ಸ್ಟ್ ಅನ್ವರ್ಥನಾಮಕ್ಕೆ ಉದಾಹರಣೆ: ಕಾದಂಬರಿಕಾರ, ಕವಯತ್ರಿ, ಲೇಖಕಿ, ಆಟಗಾರ, ವ್ಯಾಪಾರಿ, ನ್ಯಾಯಾಧೀಶ, ದರ್ಜೆ, ನರ್ತಕಿ, ಗ್ರಾಹಕ. ಇವೆಲ್ಲವೂ ಕೂಡ ಅನ್ವರ್ಥನಾಮಕ್ಕೆ ಉದಾಹರಣೆಯಾಗಿವೆ. ಹೀಗೊಂದು ಕಲಿಕೆ. ವಸ್ತುವಾಚಕದಲ್ಲಿ ಮೂರು ವಿಧಗಳಿವೆ. ರೂಢನಾಮ, ರೂಢಿಯಿಂದ ಬಂದ ಪದಗಳನ್ನು ರೂಢನಾಮ ಎನ್ನುತ್ತೇವೆ. ಅಂಕಿತನಾಮ, ವ್ಯವಹಾರದ ದೃಷ್ಟಿಯಿಂದ ಇಟ್ಟುಕೊಂಡ ಹೆಸರುಗಳನ್ನು ಅಂಕಿತನಾಮ ಎನ್ನುತ್ತೇವೆ. ಅನ್ವರ್ಥನಾಮ, ಗುಣ, ಸ್ವಭಾವ, ವೃತ್ತಿ ಇವುಗಳನ್ನು ಸೂಚಿಸುವ ಪದಗಳನ್ನು ಅನ್ವರ್ಥನಾಮ ಎನ್ನುತ್ತೇವೆ.
ನೋಡು ಪ್ರಶ್ನಿಸು. ಚಟುವಟಿಕೆ 1. ಕೊಟ್ಟಿರುವ ಕಥೆಯನ್ನು ಓದಿ ಗೆರೆ ಎಳೆದ ಪದಗಳನ್ನು ಗಮನಿಸಿ ಬರೆಯಿರಿ ಹಾಗೂ ಆ ಪದಗಳ ವಿಶೇಷತೆಯನ್ನು ಶಿಕ್ಷಕರಿಂದ ಕೇಳಿ ತಿಳಿಯಿರಿ. ಇಲ್ಲೊಂದು ಕಥೆಯನ್ನು ಕೊಟ್ಟಾರ, ಕೆಲವೊಂದಿಷ್ಟು ಪದಗಳ ಕೆಳಗಡೆ ಅಂಡರ್ಲೈನ್ ಮಾಡ್ರಿ, ಗೆರೆ ಎಳೆದಾರ, ಆ ಪದಗಳ ವಿಶೇಷತೆ ಏನಂತ ತಿಳ್ಕೊಳ್ಳೋಣ್ರಿ. 1, 2, 5 ಇವು ಸಂಖ್ಯಾವಾಚಕ ಪದಗಳು. ನೆಕ್ಸ್ಟ್ ಇಷ್ಟು ಅಷ್ಟು ಅಂದರೆ ಪರಿಮಾಣವಾಚಕ ಪದ, ದೊಡ್ಡದು ಸಣ್ಣದು ಇದು ಕೂಡ ಪರಿಮಾಣವಾಚಕ ಪದ. ಜಾಣ ದಡ್ಡ ಇದು ಗುಣವಾಚಕ ಪದವಾಗಿವೆ. ಚಟುವಟಿಕೆ 2. ಚಿತ್ರದ ಸಹಾಯದಿಂದ ಕೊಟ್ಟಿರುವ ಸಾಲುಗಳನ್ನು ಪೂರ್ಣಗೊಳಿಸಿ. ಹುಡುಗಿಯು ಹಸಿರು ಬಣ್ಣದ ಬಟ್ಟೆ ಧರಿಸಿದ್ದಾಳೆ. ಆನೆಯು ದೊಡ್ಡ ಗಾತ್ರದ ಪ್ರಾಣಿಯಾಗಿದೆ. ಈ ಚಿಪ್ಪಿನಲ್ಲಿ 3 ಬಾಳೆಹಣ್ಣುಗಳಿವೆ. ಹಾಗಲಕಾಯಿಯ ರುಚಿ ಕಹಿ. ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಚಟುವಟಿಕೆ 3. 1 ಮತ್ತು 2ನೇ ಚಟುವಟಿಕೆಗಳಲ್ಲಿ ನೀವು ಪಟ್ಟಿ ಮಾಡಿರುವ ಪದಗಳ ವಿಶೇಷತೆ ಸರಿಹೊಂದುವ ಗುಂಪಿನಲ್ಲಿ ಬರೆಯಿರಿ. ಗುಣವನ್ನು ಸೂಚಿಸುವ ಪದಗಳು ಕಹಿ, ಇಂಪಾಗಿ. ಸಂಖ್ಯೆಯನ್ನು ಸೂಚಿಸುವ ಪದ 3. ಅಳತೆಯನ್ನು ಸೂಚಿಸುವ ಪದ ದೊಡ್ಡದು. ನೆಕ್ಸ್ಟ್ ಹೀಗೊಂದು ಕಲಿಕೆ. ಗುಣವಾಚಕ, ಗುಣ, ಬಣ್ಣ ಇವುಗಳನ್ನು ಸೂಚಿಸುವ ಪದಗಳೇ ಗುಣವಾಚಕಗಳು. ಸಂಖ್ಯಾವಾಚಕ, ಸಂಖ್ಯೆಗಳನ್ನು ಅಕ್ಷರಗಳಲ್ಲಿ ಬರೆದಾಗ ಅದೇ ಸಂಖ್ಯಾವಾಚಕ. ಸಂಖ್ಯೆಯವಾಚಕ, ಎಷ್ಟನೆಯದು ಎಂಬುದನ್ನು ಸೂಚಿಸುವ ಪದಗಳೇ ಸಂಖ್ಯೆಯವಾಚಕಗಳು. ಪರಿಮಾಣವಾಚಕ, ಅಳತೆಗಳನ್ನು ಸೂಚಿಸುವ ಪದಗಳೇ ಪರಿಮಾಣವಾಚಕಗಳು. ಚಟುವಟಿಕೆ 4. ಕೊಟ್ಟಿರುವ ಚಿತ್ರ ಗಮನಿಸಿ ಅವರಿಬ್ಬರ ನಡುವೆ ನಡೆಯಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ. ಸಿರಿ: ಹಾಯ್ ಗಿರಿ, ಹೇಗಿದ್ದೀಯಾ? ಗಿರಿ: ಚೆನ್ನಾಗಿದ್ದೇನೆ ಸಿರಿ, ನೀನು ಹೇಗಿದ್ದೀಯಾ? ಸಿರಿ: ನಾನು ಚೆನ್ನಾಗಿದ್ದೇನೆ. ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಗಿರಿ: ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮ ಮನೆಯಲ್ಲಿ ಹೇಗಿದ್ದಾರೆ? ಸಿರಿ: ಎಲ್ಲರೂ ಚೆನ್ನಾಗಿದ್ದಾರೆ. ಯಾವಾಗ ಬಂದೆ ಊರಿಂದ? ಗಿರಿ: ನಿನ್ನೆ ಬಂದೆ. ನೀನು? ಸಿರಿ: ನಾನು ಇವತ್ತು ಬಂದೆ. ಗಿರಿ: ಹೇಗಿದೆ ನಿನ್ನ ಶಾಲೆ, ನಿನ್ನ ಅಭ್ಯಾಸ? ಸಿರಿ: ನನ್ನ ಶಾಲೆ ತುಂಬ ಚೆನ್ನಾಗಿದೆ. ನನ್ನ ಅಭ್ಯಾಸವೂ ಕೂಡ ಚೆನ್ನಾಗಿ ನಡೆಯುತ್ತಿದೆ. ನಿನ್ನ ಶಾಲೆ ಮತ್ತು ಅಭ್ಯಾಸ ಹೇಗಿದೆ? ಗಿರಿ: ನನ್ನ ಶಾಲೆ ಮತ್ತು ಅಭ್ಯಾಸ ಎರಡೂ ಚೆನ್ನಾಗಿ ನಡೆಯುತ್ತಿದೆ. ಆದರೆ. ಸಿರಿ: ಆದರೆ ಏನು ಗಿರಿ? ಗಿರಿ: ನೀನು ಮತ್ತು ರಾಜು, ರವಿ ಎಲ್ಲರನ್ನೂ ಬಿಟ್ಟಿರುವುದು ಕಷ್ಟವಾಗುತ್ತಿದೆ. ಸಿರಿ: ನನಗೂ ಹಾಗೆ ಆಗುತ್ತಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.